ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರದ ಬಗ್ಗೆ ಮಹತ್ವ ಹೇಳಿ ಅಂತ ನನಗೆ ಮೇಲ್ ಕಳಿಸಿದಿರಿ. ಅಶ್ವಿನಿ ನಕ್ಷತ್ರ ಇದೆಯಲ್ಲ, ಅಧಿದೇವತೆ ಅಲ್ಲಿ ಉತ್ತಮವಾದ ಸ್ಥಾನದಲ್ಲಿ ಕೂತಿರ್ತಾನೆ. ಅಧಿದೇವತೆಯಲ್ಲಿ ಮೇನು ಮುಖ್ಯ ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವವರು ಆ ಅಲಂಕಾರದಲ್ಲಿ ಎಸ್ಪೆಷಲಿ ಸೌಂದರ್ಯವಂತರು ಮತ್ತು ಅಲಂಕಾರದಲ್ಲಿ ಹೆಚ್ಚು ಆಸಕ್ತಿ ಉಳ್ಳವರು ಮತ್ತು ಸಮರ್ಥರು, ಏನೇ ಬಂದರೂ ಅದನ್ನು ನಿಭಾಯಿಸುವಷ್ಟು ಚಾಣಾಕ್ಷತನ ಉಳ್ಳವರು ಬಹಳಷ್ಟು. ಮತ್ತು ಇನ್ನೊಂದು ಸೌಭಾಗ್ಯವಂತರು ಅಂತಾನೆ ಕರಿಬಹುದು. ಆ ಒಂದು ನಕ್ಷತ್ರದಲ್ಲಿ ಅಶ್ವಿನಿಯಲ್ಲಿ ಜನಿಸಿದವರು ಬಹಳಷ್ಟು ಸೌಭಾಗ್ಯವಂತರು. ಯಾಕೆ ಅಂದ್ರೆ ಅವರ ಒಂದು ಮೇಷಗ್ರಹದ ಅಧಿದೇವತೆ ಬಂದು ನಮಗೆ ಏನಾಗ್ತದೆ, ಅಲ್ಲಿ ಬ್ರಾಹ್ಮಣ ಒಂದು ಗಣಕ್ಕೆ ಸೇರುತ್ತೆ. ಮೇನು ಮೇಷ ರಾಶಿಯ ಮಂಗಳ ಇದಾನಲ್ಲ, ಉಚ್ಚ ಸ್ಥಾನದಲ್ಲಿ ಇದ್ದ ಅಂದ್ರೆ ಅವರು ವೈದ್ಯಕೀಯ ಲೋಕದಲ್ಲಿ ದೊಡ್ಡ ಮಟ್ಟದ ಸರ್ಜನ್ಗಳಾಗ್ಬಿಡ್ತಾರೆ. ಡಾಕ್ಟರ್ ಎಂ ಸಿ ಮೋದಿ ಅಂತವರು, ಇನ್ನು ದೊಡ್ಡ ದೊಡ್ಡ ಡಾಕ್ಟರ್ಗಳಿದ್ದಾರೆ. ಆ ತರ ಒಂದು ಸಾಧ್ಯತೆಗಳು ಬಹಳಷ್ಟಿದೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರೋರು. ಮತ್ತು ಇನ್ನೊಂದು, ಜಾತಕವನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದಾಗ ಹತ್ತನೇ ಮನೆಯಲ್ಲಿ ಗುರು ಇದ್ದ ಮತ್ತು ಬುಧ ಕಂಜೆಸ್ಟೆಡ್ ಆಗಿದ್ದ ಅಂದ್ರೆ ಅವರು ದೊಡ್ಡ ಮಟ್ಟದ ಕಾರ್ಡಿಯಾಲಜಿಕಲ್ ಡಾಕ್ಟರ್ ಆಗಿರ್ತಾರೆ. ಗುರು ಮತ್ತು ಬುಧ ಹೃದಯಕ್ಕೆ ಸಂಬಂಧಿಸಿದ ಚಲನೆಯನ್ನ ಆ ತತ್ವ ಪರೀಕ್ಷೆಯನ್ನ ಮಾಡುವಂತ ತೀಕ್ಷ್ಣತೆ ಉಳ್ಳಂತ ಗ್ರಹಗಳಾಗಿರ್ತದೆ. ಅದು ಅಶ್ವಿನಿ ನಕ್ಷತ್ರದವ್ರಿಗೆ ಹತ್ತನೇ ಮನೆಯಲ್ಲಿ ಗುರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ. ಒಂದನೇದು. ಹನ್ನೊಂದನೇ ಮನೆಯಲ್ಲಿ ಲಾಭಾಧಿಪತಿಯಲ್ಲಿ ಏನಾದ್ರೂ ಸೂರ್ಯನಿದ್ರೆ ಅವರು ಬೆಳಕಾಗ್ಬಿಡ್ತಾರೆ ವೈದ್ಯಕೀಯ ಲೋಕದಲ್ಲಿ, ಮತ್ತು ಬೇರೆ ಉದ್ಯೋಗಗಳಲ್ಲಿದ್ರು ಕೂಡ ಬೆಳಕಾಗ್ಬಿಡ್ತಾರೆ. ಅಷ್ಟೊಂದು ಅದ್ಭುತವಾದ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಅಶ್ವಿನಿ ಒಳ್ಳೆ ಅಧಿದೇವತೆ, ಬ್ಯೂಟಿಫುಲ್. ಯಾಕೆ ಅಂದ್ರೆ ಅದು ಇಪ್ಪತ್ತೇಳು ನಕ್ಷತ್ರ ಮೊದಲನೇ ನಕ್ಷತ್ರ ಆಗಿರೋದ್ರಿಂದ ಅಲ್ಲಿಂದನೇ ಗ್ರಹಗತಿಗಳ ನಕ್ಷತ್ರಗಳ ಪ್ರಾರಂಭ ಶುರುವಾಗುತ್ತೆ. ಈ ಜಾತಕ ಶುರುವಾಗದೆ, ಈ ಹನ್ನೆರಡು ಮನೆಗಳ ನವಶ ಕುಂಡ್ಲಿ ಶುರುವಾಗದೆ ಅಲ್ಲಿಂದ. ಹೀಗಾಗಿ ಅಶ್ವಿನಿ ನಕ್ಷತ್ರ ತುಂಬಾ ಒಳ್ಳೆಯ ನಕ್ಷತ್ರ ಮತ್ತು ಇದನ್ನ ನಾವು ಹೆಚ್ಚಾಗಿ ಬಹಳಷ್ಟು ಒಳ್ಳೊಳ್ಳೆ ಕಾರ್ಯಗಳಿಗೆ ಉಪಯೋಗಿಸ್ತಾ ಇದೀವಿ. ಒಂದು ಮದುವೆ ಕಾರ್ಯಗಳಿಗೆ ಇದನ್ನೇ ಕೊಡ್ತಾ ಇದೀವಿ, ನಾಮಕರಣಕ್ಕೂ ಇದನ್ನೇ ಕೊಡ್ತಾ ಇದೀವಿ, ಮತ್ತು ಭೂ ಖರೀದಿ ವ್ಯವಹಾರ, ಇನ್ನು ಬೇರೆ ಬೇರೆ ಪ್ರಮೋಷನ್ ಆಗೋದು, ನೌಕರಿಗಳನ್ನ ಆ ಒಂದು ಊರಿಂದ ಇನ್ನೊಂದು ಊರಿಗೆ ಹೆಚ್ಚು ಬದಲಾವಣೆ ಆಗ್ತಾ ಇದ್ರೆ ನಾನು ಹೆಚ್ಚಾಗಿ ಇದನ್ನ ಮತ್ತು ರೋಹಿಣಿಯನ್ನ ಎರಡನ್ನ ಆಯ್ಕೆ ಮಾಡ್ಕೋತೀನಿ. ಒಳ್ಳೆ ನಕ್ಷತ್ರಗಳಿವು. ಗೌರ್ಮೆಂಟ್ ಆಫೀಸರ್ಸ್ಗಳಿಗೆ ಏನಾಗುತ್ತೆ, ಮೇಲಿಂದ ಮೇಲೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಕಾರಣನೇ ಇಲ್ಲ, ಇರಬೇಕಾದ ಅವಧಿ ಮುಂಚೆನೆ ಅವರು ಟ್ರಾನ್ಸ್ಫರ್ ಆಗುತ್ತಲ್ಲ. ಯಾಕಂದ್ರೆ ಅವರ ಕ್ವಾಲಿಟಿಯನ್ನ ಬೇರೆ ಬೇರೆ ಜನ ಸಹಿಸದೇ ಇರೋದ್ರಿಂದ ಅದನ್ನ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ನೋಡ್ತಿರ್ತಾರೆ. ಬಟ್ ಬೇಸತ್ತಿರ್ತಾರೆ ಬಹಳ ಜನ. ಆಫೀಸರ್ಸ್ ಹೇಳ್ತಾರಲ್ಲ, ಗುರುಗಳೇ ಒಳ್ಳೆ ನಕ್ಷತ್ರ ಕೊಡಿ ನನಗೆ, ಯಾರು ಅಲ್ಲಿ ಏನು ಡಿಸ್ಟರ್ಬ್ ಮಾಡಿರ್ಬಾರ್ದು ಅಂತ ಒಂದು ಪ್ರಮಾಣ ವಚನಕ್ಕೆ ಒಳ್ಳೆ ನಕ್ಷತ್ರ ಕೊಡಿ ಅಂತ ಕೇಳ್ತಾರೆ. ಬಹಳಷ್ಟು ಜನ ಕೊಟ್ಟಿದ್ದೀನಲ್ವಾ. ರೋಹಿಣಿ ಮತ್ತು ಅಶ್ವಿನಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಅವರ ಜಾತಕದಲ್ಲಿ ಹತ್ತನೇ ಮನೆಯ ಗ್ರಹವನ್ನು ನೋಡ್ಕೊಂಡು ಸರಿಯಾದ ಒಂದು ಫುಟೇಜ್ ಅನ್ನು ನೋಡ್ಕೊಂಡಾಗ, ಈಗ ನಡ್ತಕ್ಕಂಥ ದಶೆಗಳನ್ನ ನೋಡ್ಕೊಂಡು, ಭುಕ್ತಿಗಳನ್ನ ಅಂತರ್ಭುಕ್ತಿಗಳನ್ನ ನೋಡ್ಕೊಂಡು ಆ ಒಂದು ಪ್ರೆಡಿಕ್ಷನ್ ಕೊಟ್ಟದ್ದೇ ಆದ್ರೆ, ಆ ನಕ್ಷತ್ರವನ್ನ ಪೂಜೆ ಪುನರ್ ಮುಹೂರ್ತ ಕಾರ್ಯಗಳಿಗೆ ಕೊಟ್ಟದ್ದೇ ಆದ್ರೆ ಅವ್ರಿಗೆ ಶುಭ ಕಾರ್ಯ ತುಂಬಾ ಒಳ್ಳೇದಾಗಿ ಆಗುತ್ತೆ. ಇಷ್ಟು ಪರಿಣಾಮಗಳನ್ನ ನಮ್ಮ ಅಶ್ವಿನಿ ನಕ್ಷತ್ರ ಕೊಡುತ್ತೆ. ಅದು ಎಲ್ಲ ಕಾರ್ಯಗಳಿಗೆ, ನಾನಷ್ಟು ಶುಭ ಕಾರ್ಯಗಳಿಗೆ ಕೊಡೋದೇ ಅಶ್ವಿನಿ ನಕ್ಷತ್ರ ಮತ್ತು ರೋಹಿಣಿಯನ್ನ. ಇನ್ನು ಬೇರೆ ಬೇರೆ ಇರುತ್ತೆ. ಅವರ ಜಾತಕವನ್ನ ನೋಡಿದ ನಂತರ ಸೊ ಡಿಸೈಡೆಡ್. ಹೀಗಾಗಿ ಪ್ರತಿಯೊಬ್ಬರು ಕೂಡ ಅವರ ಜಾತಕದ ಅನುಸಾರವಾಗಿ ಕೆಲವೊಂದು ನಕ್ಷತ್ರಗಳ ಆಯ್ಕೆಯನ್ನು ಮಾಡ್ಕೊಂಡಾಗ ನೀವು ತುಂಬಾ ಒಳ್ಳೆಯ ಫಲಗಳನ್ನ ಪಡೀತೀರಿ. ಈ ಜ್ಯೋತಿಷ್ಯ ಬೆಳಕಿದೆಯಲ್ಲ, ಇದು ನಿಮ್ಮ ಜೀವನದ ದಾರಿಯನ್ನೇ ತೋರಿಸ್ಬಿಡುತ್ತೆ. ಬಹಳಷ್ಟು ಘಟನೆಗಳಿಗೆ ತಾಳ್ಮೆ ಕೊಡುತ್ತೆ ಇದು. ಗ್ರಹಗತಿಗಳ ಚಲನೆಯನ್ನ ಸರಿ ಇಲ್ಲದೆ ಇದ್ದಾಗ ತಾಳ್ಕೊಳ್ಳಿ, ಹೋಮ ಮಾಡಿ, ಪೂಜೆ ಮಾಡಿ, ಶಾಂತ ರೀತಿಯಿಂದ ಧ್ಯಾನ ಮಾಡಿ ಅಂದಾಗ ಅದನ್ನ ಯಾರು ಫಾಲೋ ಮಾಡ್ತಾ ಇದ್ರಲ್ಲ, ಅದರ ನಿಜವಾದ ಸತ್ಯವನ್ನ, ನಿಜವಾದ ಸಿಹಿಯನ್ನ ಎಲ್ಲರೂ ಅನುಭವಿಸಿದ್ದಾರೆ. ತಾಳ್ಮೆ ಇರ್ಬೇಕು ಇದ್ರಲ್ಲಿ. ಇದರಲ್ಲಿ ಹೇಳಿದ್ದನ್ನ ಫಾಲೋ ಮಾಡುವಂತ, ರೂಢಿಸಿಕೊಳ್ಳುವಂತ ನಿಮ್ಮ ಜೀವನದಲ್ಲಿ ಮೌಲ್ಯಗಳನ್ನ ಹೆಚ್ಚು ಮಾಡುತ್ತೆ. ಈ ಜ್ಯೋತಿಷ್ಯ ಬೆಳಕು ನಿಮ್ಮ ಜೀವನನೇ ಬೆಳಗಿಸ್ಬಿಡುತ್ತೆ. ಎಷ್ಟೋ ಜನ ಮೇಲ್ಮಟ್ಟದಲ್ಲಿ ಹೋಗಿರೋ ರಾಜಕಾರಣಿಗಳು, ಆಫೀಸರ್ಸ್ಗಳು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲರನ್ನ ಗಮನಿಸಿದಾಗ ನಿಮ್ಗೆ ಅನ್ಸುತ್ತೆ, ಏನ್ ಇಷ್ಟಿಷ್ಟು ಉಂಗುರ ಇಟ್ಕೊಂಡಿದ್ದಾರೆ, ಏನ್ ಈ ಬೊಟ್ಟು ಇಟ್ಕೊಂಡಿದ್ದಾರೆ, ಏನು ಈ ಟೈಮ್ಗೆನೆ ಮೇಂಟೈನ್ ಮಾಡ್ತಾರೆ ಅಂದ್ರೆ ಅವರು ಅದನ್ನ ಫಾಲೋ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಅದನ್ನು ನೋಡಿ ನಾವು ಹೀಯಾಳಿಸ್ಬಾರ್ದು. ನಾವು ಕೂಡ ಯಾಕೆ ಜ್ಯೋತಿಷ್ಯವನ್ನ ನೋಡ್ಕೊಂಡು, ಧ್ಯಾನ ಮಾರ್ಗವನ್ನ ಕಲ್ಕೊಂಡು, ಹೋಮ ಪೂಜೆಯ ಮಾರ್ಗವನ್ನ ನೋಡ್ಕೊಂಡು ಮುಂದುವರಿಬಾರ್ದು ಅಂತ ಹಠ ನಿಮ್ಮಲ್ಲಿ ಬರಬೇಕು. ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡೋದಲ್ಲ, ನೀವು ನಾನು ಕೂಡ ಈ ತರ ಆಗೋಣ ಅನ್ನೋ ಒಂದು ಭಾವವನ್ನ, ಭರವಸೆಯನ್ನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿ. ಹೀಗಾಗಿ ನಿಮ್ಗೆ ಏನೇ ಸಮಸ್ಯೆಗಳಿದ್ರು, ಏನೇ ತೊಂದರೆಗಳಿದ್ರು, ಜಾತಕದ ವಿಶ್ಲೇಷಣೆ ಇದ್ರು ನನಗೊಂದು ಕಾಲ್ ಮಾಡಿ. ಅಟ್ಲೀಸ್ಟ್ ಬ್ಯುಸಿ ಇದ್ದಾಗ ನಾನು ಕಾಲ್ ತೆಗೆದುಕೊಳ್ಳಲ್ಲ, ನೀವು ವಾಟ್ಸಪ್ ಮೆಸೇಜ್ ಕಳಿಸಿ. ವಾಟ್ಸಪ್ಪಲ್ಲಿ ಹೇಳಿ, ನಾನು ಇಂಥ ಊರವರು, ಹಿಂಗೆ ಈ ಪ್ರಾಬ್ಲಮ್ ಇದೆ ಗುರುಗಳೇ ಅಂತ ಕೇಳಿ. ಆಗ ನಾನು ಟೈಮಿಂಗ್ ಕೊಡ್ತೀನಿ, ಆ ಪ್ರಕಾರ ಕಾಲ್ ಮಾಡುವಿರಂತೆ. ಓಕೆ, thank you, ಧನ್ಯವಾದಗಳು.